ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಇವತ್ತು ಹಿರೇಕಾಯಿ ಹೆಣಗಾಯಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ರೆಸಿಪಿ ಅಂತೂ ರೊಟ್ಟಿ ಚಪಾತಿ ಎಲ್ಲ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಅರ್ಧ ಕೆ ಜಿ ಹೀರೆಕಾಯಿ ತೊಗೊಂಬಿಟ್ಟು ಮೇಲೆ ಸಿಪ್ಪೆ ತಕ್ಕೊಂಬಿಟ್ಟು ಈ ರೀತಿ ಹೆಚ್ಕೊಂಡು ಇಟ್ಕೊಂಡಿದ್ದೀವಿ. ನಾವು ಮುಳುಗಾಯಿ ಹೆಚ್ಕೊತೀವಲ್ಲ ಅದೇ ರೀತಿ ಹೆಚ್ಕೊಂಡಿದ್ದೀನಿ ನಾನು. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಮಸಾಲೆ ರುಬ್ಕೊಳ್ಳೋದಕ್ಕೆ. ಒಂದು ಅರ್ಧ ಕಾಯಿ ಹಾಕ್ಕೊಂಡಿದ್ದೀನಿ ಹಸಿ ಕೊಬ್ಬರಿ, ಮತ್ತು ನೆಕ್ಸ್ಟು ಒಂದು ಮೂರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿದ ನಂತರ ಸ್ವಲ್ಪ ಹಸಿ ಶುಂಠಿ, ಒಂದು ಇಂಚಷ್ಟು ಶುಂಠಿ ತೊಗೊಂಡ್ಬಿಟ್ಟು ಈ ರೀತಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಬಂದುಬಿಟ್ಟು ನೋಡಿ ಇಲ್ಲಿ ಶೇಂಗಾ ಮತ್ತು ಗುರಳು ಅಂತ ಬರುತ್ತಲ್ಲ ಗುರಳು, ಅದನ್ನು ಹುರಿದು ಹಾಕ್ಕೊಂಡಿದ್ದೀನಿ. ಇವೆರಡನ್ನೂ ಹುರಿದ್ಬಿಟ್ಟು ಹಾಕಬೇಕು. ಗುರಳು ಬೇಗ ಸೀದ್ಬಿಡ್ತೈತಿ, ಸೀಸ್ಬೇಡ್ರಿ. ಮತ್ತು ನಾವಿಲ್ಲಿ ನೋಡ್ಬೋದು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೆ ಒಂದೂವರೆ ಸ್ಪೂನಷ್ಟು. ನಾನಿಲ್ಲಿ ಅರ್ಧ ಕೆ ಜಿ ಹೀರೆಕಾಯಿಗೆ ಇಷ್ಟು ಕ್ವಾಂಟಿಟಿ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಇದು ಖಾರ ಕಮ್ಮಿ ಇದೆ, ಅದಕ್ಕೋಸ್ಕರ ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಬಿಟ್ಟು ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತ ಇದ್ದೀವಿ. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಸೇರಿಸಿ ಗಟ್ಟಿಯಾಗಿ ರುಬ್ಕೋಬೇಕು ಮಸಾಲಾನ. ಹೀರೆಕಾಯಿ ಎಣ್ಗಾಯಿ ತುಂಬಕ್ಕಲ್ಲ, ಅದಕ್ಕೋಸ್ಕರ ನಾನು ಟೊಮೆಟೊ ಸಪ್ರೇಟ್ ರುಬ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನಾವು ಉಪ್ಪು ಹಾಕ್ಕೊಂಡಿದ್ದೀನಿ ಮಸಾಲದಲ್ಲಿ. ಮಸಾಲದಲ್ಲಿ ಉಪ್ಪಾಕಿ ಎಣ್ಗಾಯಿ ತುಂಬೋದ್ರಿಂದ ಎಣ್ಗಾಯಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಬೆಂದ ನಂತರ. ನಾವು ಸಪ್ಪೆ ಮಸಾಲೆ ತುಂಬಿ ಎಣ್ಗಾಯಿ ಬೇಯಿಸ್ಬಾರ್ದು, ಇದೇ ರೀತಿ ಮಾಡ್ಕೋಬೇಕು. ನೋಡಿ ಇಲ್ಲಿ ನಾವು ಎಣ್ಗಾಯಿ ಯಾವ ರೀತಿ ತುಂಬ್ಕೊತೀವಿ ಅಂತ ಹೇಳ್ಬಿಟ್ಟು ಹೀರೆಕಾಯಿನ ಈ ರೀತಿ ನಾಲ್ಕು ಭಾಗದಷ್ಟು ಹೆಚ್ಕೊಂಡಿರ್ತೀವಲ್ಲ ಅದರೊಳಗಡೆ ಈ ರೀತಿ ಸ್ಪೂನ್ ಸಹಾಯದಿಂದ ನಾವು ಮಸಾಲಾನ ತುಂಬ್ಕೋಬೇಕು. ನಾವು ಕೈಯಿಂದ ತುಂಬಕ್ಕೆ ಹೋದರೆ ಅದು ಮುರಿದು ಬಿಡ್ತೈತಿ. ಈ ರೀತಿ ಸ್ಪೂನ್ ಆದರೆ ನಿಧಾನಕ್ಕೆ ಈ ಥರ ತುಂಬ್ಕೋಬೋದು. ನೋಡ್ಬೋದು ಇಲ್ಲಿ ನಾವು ಅದೇ ರೀತಿ ಎಲ್ಲ ಎಣ್ಗಾಯಿನೂ ತುಂಬಿಟ್ಕೊಂಡಿದ್ದೀವಿ. ಇನ್ನು ಇಷ್ಟು ಮಸಾಲೆ ಮಿಕ್ಕಿದೆ, ಇದು ಕೂಡ ಅದರಲ್ಲೇ ಹಾಕ್ಕೊತೀವಿ ನಾವು. ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಕೂಡ ಬಿಸಿಟ್ಟಿದ್ದೀವಿ. ಬಾಣಲೆ ಬಿಸಿಯಾಗಿದೆ. ಇಲ್ಲಿ ಒಗ್ಗರಣೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ನೋಡಿ ಈರುಳ್ಳಿಗೆ ಸ್ವಲ್ಪ ಫ್ರೈ ಆಗ್ತಾಯಿದೆ, ಎಣ್ಣೆ ಕಮ್ಮಿ ಅನ್ನಿಸ್ತು. ನಾವು ಇನ್ನೊಂಚೂರು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀವಿ, ಇನ್ನೊಂದು ಎರಡು ಸ್ಪೂನಷ್ಟು. ಈರುಳ್ಳಿ ಫ್ರೈ ಆದ ನಂತರ ನಾವಿಲ್ಲಿ ಅದೇ ಒಗ್ಗರಣೆಯಲ್ಲಿ ಹೀರೆಕಾಯಿ ಎಣ್ಗಾಯಿ ತುಂಬಿಟ್ಕೊಂಡಿದ್ವಲ್ಲ ಅದು ಹಾಕೋಬೇಕು. ಅದು ಹಾಕೊಂಡ್ಬಿಟ್ಟು ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿ ಸ್ವಲ್ಪ ಒಗ್ಗರಣೆಯಲ್ಲಿ ಹೀರೆಕಾಯಿ ಎಲ್ಲ ಬೆರಿಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿ ಈ ರೀತಿ ಮಾಡೋದ್ರಿಂದ ಎಣ್ಗಾಯಿ ಟೇಸ್ಟ್ ಒಂಥರ ಡಿಫ್ರೆಂಟ ಚೆನ್ನಾಗಿರುತ್ತೆ. ಇಲ್ಲಿ ಮಿಕ್ಕಿತ್ತಲ್ಲ ಮಸಾಲ ಅದು ಕೂಡ ಹಾಕ್ಕೊತ ಇದ್ದೀವಿ. ಮಿಕ್ಕಿರೋ ಮಸಾಲ ಹಾಕೊಂಬಿಟ್ಟು ಮತ್ತು ಟೊಮೊಟೊ ರುಬ್ಬಿ ಸಪ್ರೇಟ್ ಇಟ್ಕೊಂಡಿದ್ವಲ್ಲ ಅದು ಕೂಡ ಹಾಕೊಂಬಿಟ್ಟು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹುಷಾರಾಗಿ ಮಿಕ್ಸ್ ಮಾಡ್ಕೋಬೇಕು ನಿಧಾನಕ್ಕೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಕುದಿಯೋದಕ್ಕೆ ಬಿಡೋಣ. ಇವಾಗ ನಾನು ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ ಸ್ವಲ್ಪ.
ನಾನು ಎಕ್ಸ್ಟ್ರಾ ನೀರೇನೂ ಹಾಕ್ಕೊಂಡಿಲ್ಲ. ನೋಡ್ಬೋದು ನೀವಿಲ್ಲಿ ಕಲ್ಲುಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ಕುದಿಯುವಾಗ, ಯಾಕಂದರೆ ನಾವು ಶೇಂಗಾ ಹಾಕಿದ್ವಲ್ಲ, ಅದಕ್ಕೋಸ್ಕರ ಸಿಹಿ ಸಿಹಿಯುತ್ತೆ. ಶೇಂಗಾ ಹಾಕಿದರೆ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ನಾವು ಶೇಂಗಾ ಹಾಕಿರೋದ್ರಿಂದ ಮಿಕ್ಸ್ ಮಾಡ್ಕೊತಾನೆ ಕುದಿಸ್ಕೋಬೇಕು ಎಣ್ಗಾಯಿ ಬೇಯೋವರೆಗೂ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಕುದ್ದ ಮೇಲೆ ನೋಡ್ತಾ ಇರ್ಬೋದು, ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೊಂಡ್ರೆ ಎಣ್ಗಾಯಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇಷ್ಟೇ ಸಾಕಾಗುತ್ತೆ. ನಾನು ಸ್ಟವ್ನ ಆಫ್ ಮಾಡಿಬಿಡ್ತೀನಿ ಈ ಟೈಮಲ್ಲಿ. ಇದು ಎಣ್ಗಾಯಿ ರೆಡಿ ಆಯಿತು. ಇವಾಗ ನಾನು ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಷ್ಟೇ ಸಿಂಪಲ್, ಬೇಗ ಕೂಡ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಧನ್ಯವಾದಗಳು.